ಆದ ಕೂಡಲೇ ಮಕಾರ, ಮಕಾರ ಆದ ಕೂಡಲೇ ಶಿಕಾರ, ಶಿಕಾರ ಆದ ಕೂಡಲೇ ಢಕಾರ,
ಹಾ ಹೌದ.
ಅದರಿಂದ ತಯಾರಾದವು ಅಂತ ಹೇಳ್ತಾನೆ ಮಾಸ್ತರ. ಓಂ ಅನ್ನುವಂತ ಶಬ್ದ ಮೊದಲು ತಾಯಿ ಸ್ಥಾನ ಐತಿ, ಮೂರು ಸ್ತಂಭ ಬುಕ್ನ ನೋಡ್ಕೋ.
ಹೌದು, ಅವ್ ನೋಡೇ ಇಲ್ಲ, ನೋಡಿಲ್ಲ ಅವ.
ನೋಡಂಗಿಲ್ಲ ಅವ. ಅವ ಹಿಂಬರ್ಕಿನ ನೋಡ.
ಓಂ ಅನ್ನುವಂತ ಶಬ್ದ ತಾಯಿ ಸ್ಥಾನದಾಗ ಐತಿ, ಇದು ಮೂರು ಸ್ತಂಭ ಬುಕ್ನ್ಯಾಗ.
ಹಾ ಹೌದ್.
ಮತ್
ಹಾ
ಹೌದ್ರಿ.
ನೀ ಯಾವ ಬುಕ್ ಓದತ್ತಿ ಮೂರು ಸ್ತಂಭ ಅಂತ ಹೇಳ್ತಿ?
ಹೌದ್.
ಹಿಂಬರ್ಕಿ ಹೋದ್ಯಾನ, ಹಿಂಬರ್ಕಿ.
ಮತ್ ಹೇಳ್ತಾನ, ಬ್ರಹ್ಮ ವಿಷ್ಣು ಮಹೇಶ್ವರ, ಒಬ್ಬ ಸೃಷ್ಟಿ ಮಾಡವ, ಒಬ್ಬ ಪಾಲನೆ ಮಾಡವ, ಒಬ್ಬ ಲಯ ಮಾಡವ.
ಹೌದು. ಮಾಡವ.
ಲಯ ಮಾಡವ ಅಂದ್ರೆ ಸಂಹಾರ ಮಾಡವ.
ಹೌದು.
ಈ ಕೆಲಸ ಯಾಕೆ ಹಿಡ್ಕೊಂಡ್ರೆ ಹುಟ್ಸಿರ್ ಕರೆ,
ಹೌದು, ಕೊಲ್ಲುದಕ್ಕ
ಹಾ
ಹುಟ್ಸಿದ್ದು ಕೊಲ್ಲುದಾಗ ಹಿಡಿದ್ರೆ ಏನಾಕತಿ?
ಪಾಪ ಹತ್ತತಿ.
ಹಾ
ಪಾಪ ಹತ್ತತಿ.
ಹೌದು.
ಈಗ ನಮ್ಮಂಗ ನಿಮ್ಮವ್ರು ಯಾರದಾರ ಅಂತ ಕೇಳ್ತಾನ ನೀವು
ವಾಪತ್ತದ.
ಹೌದು.
ಮಾಸ್ತರ. ಬ್ರಹ್ಮ ವಿಷ್ಣು ಮಹೇಶ್ವರ ಇವ್ರು ಮೂರು ಮಂದಿ ದುರ್ಗಾದೇವಿ ಹೊಟ್ಟಿನಿಂದ ಹುಟ್ಟಿದಾರ ಇವ್ರು.
ಹೌದು. ಹೌದು.
ಅಕ್ಕಿ ಹೊಟ್ಟೆಲೆ ಹುಟ್ಟಬೇಕಲ್ಲ, ಮತ್ತ ಪಾನಿನ ಹೊಟ್ಟೆಲಿ ಹುಟ್ಟುತ್ತಾರ.
ಅವಾಗ ಹುಟ್ಟಿ ದುರ್ಗಾದೇವಿನ ಕೇಳ್ತಾರ ಅವ್ರ ತಾಯಿ,
ಹಾ
ಏನಂತ್ರಿ?
ನಮ್ಮನ್ನೆಲ್ಲ ಹುಟ್ಟಿಸಿದ ಕರೆ ನಾವ್ ಏನ್ ಮಾಡ್ಬೇಕಿಲ್ಲ ಅಂತ ಕೇಳಿದಾಗ, ಒಬ್ಬ ಸೃಷ್ಟಿ ಮಾಡ್ರಿ,
ನಮಗೆ ಹೇಳಿಕೊಡುವ. ಹೌದು.
ಹಾ
ಒಬ್ಬ ಪಾಲನೆ ಮಾಡ್ರಿ, ಒಬ್ಬ ಲಯ ಮಾಡ್ರಿ ಅಂತ ಹೇಳಿದಾಗ ಆದ ತಾಯಿ ಅಂತ ಹೇಳಿ ಒಪ್ಕೊಂಡ್ರಿ ಅವ್ರು.
ಹೌದು. ಹೌದ್ರಿ.
ಇದು ಬುಕ್ಕ ಯಾವ್ದು ಗುರ್ತತಿ? ಜ್ಞಾನಗಂಗಾ ಬುಕ್ಕ ನೋಡ.
ಹೌದ್ ನೋಡ್ತಾರೆ.
ನೋಡ್ಕೊಯಪ್ಪ, ಮನಿಗೆ ಹೋಗಿ.
ಜ್ಞಾನಗಂಗಾ ಬುಕ್ಕ ನೋಡು, ನಿನ್ಗೆ ಎಲ್ಲಾ ಗುರ್ತಕತಿ.
ಹಾ, ತಿಳ್ತೋತಿ.
ಅಲ್ಲಿಲ್ಲ ನಿಲ್ಲಿಲ್ಲ ನೀ ಎಲ್ಲಿದಾನು?
ಸುಳ್ಳ ಗುಡ್ಡ ಸುತ್ತ ಆಯ್ತಾನ.
ಇಲ್ಲ ಅದಾನವ.
ಎಲ್ಲ ಬಾಗಿಲು ಕುಲ್ಲ ತೆರೆದ ಇಟ್ಟಿದರು, ಎಲ್ಲ ಬಾಗಿಲು
ಎಲ್ಲ ಬಾಗಿಲು ಕುಲ್ಲ ತೆರೆದ ಇಟ್ಟಿದ್ದರು, ಎಲ್ಲ ಬಾಗಿಲ ಕುಲ್ಲ ತೆರೆದ ಇಟ್ಟಿದ್ದರು.
ಕುಲ ತೆಗೆದ ಇಟ್ಟಿದರು, ಎಲ್ಲ ಬಾಗಿಲು ಕುಲ ತೆಗೆದ ಇಟ್ಟಿದರು.
ಎಣ್ಣೆ ಇಲ್ಲದ ಡ್ಯೂಟಿಗೆ ಹಚ್ಚಿ ಬೆಂಕಿ ಇಲ್ಲದ ಊದ ಹಾಕಿ
ದೇವರೆಬ್ಸಿ ಬಿಟ್ಟಿದ್ದರು.
ಬಿಟ್ಟಿದರು. ಆಗಿ
ಆ ಎಣ್ಣೆ ಇಲ್ಲದ ಡ್ಯೂಟಿಗೆ ಹಚ್ಚಿ ಬೆಂಕಿ ಇಲ್ಲದ ಊದ ಹಾಕಿ
ದೇವರೆಬ್ಸಿ ಬಿಟ್ಟಿದ್ದರು.
ದೇವರಸ ಬಿಟ್ಟಿದರು. ಆಗಿ
ಮಂದಿರದ ಜಾಗಕ್ಕೆ ಹೋಗಿ ಮುಟ್ಟಿದರು,
ಮಂದಿರದ ಜಾಗಕ್ಕೋಗಿ ಮುಟ್ಟಿದರು, ಮಂದಿರದ ಜಾಗಕ್ಕೋಗಿ ಮುಟ್ಟಿದರು.
ಆ ರೊಕ್ಕ ಇಲ್ಲದ ಬಾಂಡೆ ತಂದ ಧಾನ್ಯ ಇಲ್ಲದ ಅಡಿಗೆ ಮಾಡಿ ಮೂಲಿ ಮೂಲಿಗೆ
ಮೂಲಿ ಮೂಲಿಗೆ ಒಟ್ಟಿ
ಮುಟ್ಟಿದರು.
ಆ ರೊಕ್ಕ ಇಲ್ಲದ ಬಾಂಡೆ ತಂದ ಧಾನ್ಯ ಇಲ್ಲದ ಅಡಿಗೆ ಮಾಡಿ ಮೂಲಿ
ವಾಲ್ಮುರಿಗೆ ಒಟ್ಟಿದರು.
ಅಂದವಾಡ ಗುರುಸ್ಥಳಕ ಮುಟ್ಟಿದರು,
ಅಂದವಾಡಿ ಗುರುಸ್ಥಳಕ ಮುಟ್ಟಿದರು, ಅಂದವಾಡಿ ಗುರುಸ್ಥಳಕ ಮುಟ್ಟಿದರು.
ಪುಸ್ತಕ ಕಾಶಿ ಮನ್ನವರ ಕವಿ ವಾಕ್ಯ ಕೇಳಿ
ಕಣ್ಣು ಕಣ್ಣಿ ಸುಟ್ಟಿದರು.
ಆ ಪುಸ್ತಕ ಕಾಶಿ ಮನ್ನವರ ಕವಿ ವಾಕ್ಯ ಕೇಳಿ
ಕಣ್ಣು ಕಣ್ಣಿ ಸುಟ್ಟಿದರು.
ಏ ಬಪ್ಪಾರ ಕವೇಶ್ವರ ಬಲೆ ಸಿಕ್ಕಿಯ ಬಾರ.
ಹೊಂಟಾನವ ಹೊಂಟಾನ.
ಆ ಜಪ್ಪ ಮುಂದ ಹಾಡೋಣ ನಿನ್ನ
ದಪ್ಪ ಕಟ್ಟಿಸಿ ಬೇಡುವೆನ.
77 ಸವಾಲು ಪೀಲಿ ಕೇಳತೀನಿ
ತಪ್ಪದ ಹೇಳ ಕಡಿತನ.
ಏ 77 ಸವಾಲು ಪೀಲಿ ಕೇಳ್ತೀನಿ
ತಪ್ಪದ ಹೇಳ ಕಡಿತನ.
ಆ ಎಲ್ಲ ಶಾಸ್ತ್ರನ ಬಲ್ಲವನೆಂದು, ಎಲ್ಲ ಶಾಸ್ತ್ರನ ಬಲ್ಲವನೆಂದು. ಏ ಎಲ್ಲ ಶಾಸ್ತ್ರನ ಬಲ್ಲವನೆಂದು, ಏ ಗುಲ್ಲ ನರ್ಸಿದಿವನವನ ಬಾರಿ ಒಳಗ ಬಿದ್ರು
ಐವನ.
ಬಯಲಿಗೆ ಕಾಲ ಎಷ್ಟ ಬಯಲಿನ ಒಳಗ
ಬಂದಾವ ಯಾವ ಯಾವ ಗುಣ.
ಏ ಬಯಲಿಗೆ ಕಾಲ ಎಷ್ಟ ಬಯಲಿಗೆ ಒಳಗ
ಬಂದಾವ ಯಾವ ಯಾವ ಗುಣ.
ಆ ಭೂಮಿ ತಾಯಿ ತವ್ರ ಮನೆಯ ಯಾವೂರ,
ಹೇಳ್ತಾನ.
ಗಂಡನ ಮನೆಯ ಯಾವೂರಣ್ಣ, ಯಾರ ಮಾಡ್ಯಾರು
ಲಗ್ನ.
ಭೂದೇವಿ ಲಗ್ನಕ್ಕ ಯಾರ್ಯಾರ ಬಂದಾರ
ಖರ್ಚಾತ ಹಣ
ಹಣ
ಏ ಭೂದೇವಿ ಲಗ್ನಕ್ಕ ಯಾರ್ಯಾರು ಬಂದಾರ?
ಖರ್ಚಾತ ಎಟ್ಟ ಹಣ.
ಆದ್ರ
ಏನಾತವ
ಏನಾತ್ರಿ?
ಭೂದೇವಿ ಲಗ್ನಕ್ಕೆ ಎಷ್ಟು ಮಂದಿ ಬಂದಾರ,
ಹೌದು
ಹೇಳ್ತಾನ,
ಎಷ್ಟ ಹಣ ಖರ್ಚಾಗ್ಯದ,
ಎಷ್ಟಾಗೈತಿ ಹೇಳ್ತಾನ. ಅದನ್ನು
ಎಲ್ಲಾನು ತಗೊಂಡು ತಲೆಯಾಗಿಟ್ಕೊಂಡಾನ,
ಹೌದು
ಇಟ್ಕೊಂಡಾನ.
ಎಲ್ಲ ಮಾಡ್ಯಾನ ಖರೆ ಒತ್ತಿ ಹಿಡ್ದಾನ.
ಹಾ, ಹೌದೌದು.
ಅದಕ್ಕ ಭೂದೇವಿ ಲಗ್ನ ಮಾಡ್ಬೇಕಾರ ಖರ್ಚು ಎಷ್ಟಾಗ್ಯದ?
ಹಾ,
ಹೌದು, ಎಷ್ಟು ಕೋಟಿ ಖರ್ಚಾಗೈತಿ
ಎಷ್ಟಾಗ್ಯದ
ಹಾ,
ಬೇಕಲ್ಲ ಅದ.
ಹೇಳ್ತಾನ, ಶಾಣೆ ಅದಾನ.
ಹೇಳ್ತಾರ ಶಾಣೆ ಅದಾನ, ಹೇಳ್ತಾನ. ಪತ್ತರ್ ತಿಪ್ಪಿ ಕೆದರ್ಬೇಕಾದ್ರ ಒಂಚೂರು ಬಂಗಾರ ಸಿಗ್ತೈತೆ ಅಂತ ಬೂದಿ ಖರೀದಿ ಮಾಡ್ತಾರ.
ಹೌದು, ಖರೀದಿ ಮಾಡ್ದಾಗ ಪತ್ತಾರ ತಿಪ್ಪಿ,
ಹೌದು, ಮತ್ತಾರು ಮಾಡ್ತಾರೆ?
ಹಾ
ಅದನ್ನ ಕೆಬರಿರ ಒಂಚೂರು ಬಂಗಾರ ಸಿಗ್ತತಿ.
ಹೌದು,
ಮತ್ತ ನಾವ್ನಿಗೆ ಯಾರು ತಿಪ್ಪಿ ಕೆಬರಿ ಏನ್ ಸಿಗ್ತತಿ?
ಅಲ್ಲೇನು ಸಿಗ್ತದೆ? ಕೂದಲ ಸಿಗುದಿಲ್ಲ.
ಕೂದ್ಲಾ ತಗೊಂಡ್ ತಲೆ ಸುರ್ಕೋದಕ್ಕ
ಹೌದು, ಎಡಿ ಗಂಟೆ ಕೂದಲ ಸಿಗುದು.
ಹಾ
ಅವ ಆಗ ನಾವೇನಂತೀವಕ್ಕ,
ಹಾ
ಹಾ
ನೀವು ಪತ್ತಾರ ತಿಪ್ಪಿ ಆಗಿರ್ಕರೆ
ಹೌದು,
ಹಾ
ನೌಲಿಗೆ ಯಾರು ತಿಪ್ಪಿ ಆಗಬ್ಯಾಡ್ರಿ ಅಂತ.
ತಿಪ್ಪಿ ಆಗಬೇಡ್ರಿ,
ಹೌದೌದು.
ಹೌದು,
ಪತ್ತಾರ ತಿಪ್ಪಿ ಹಾಕಾರಪ್ಪ.
ಇವು ಪತ್ತಾರ ತಿಪ್ಪಿ ಆಗುವ ಅಲ್ಲಿವ ಇವು ಮತ್ತು ಅವ್ರ ತಿಪ್ಪಿ ಆಗುವ ಇವು.
ಹೌದು,
ಏ ಭೂದೇವಿ ಲಗ್ನಕ್ಕ ಯಾರ್ಯಾರು ಬಂದಾರ ಖರ್ಚ?
ಖರ್ಚಾತು ಎಷ್ಟ ಹಣ
ಆ ಭೂಮಿ ತಾಯಿ ಹೊಲಿ ಬಂದ ಕಾಲಕ್ಕ, ಆ ಭೂಮಿಯ ತಾವದ
ಎಲ್ಲೋ ನಿನ್ನ ಆಸನಾಗಿ
ನೀರಿಗೆ ಹೊಲಿಯ ಬಂದ್ರ ತೊಳೆಯಬೇಕು ಯಾವಲ್ಲಿ, ಬೆಂಕಿಗೆ ಚಳಿಯ ಬಂದ್ರ ಕಾಸಬೇಕು ಯಾವಲ್ಲಿ, ಗಾಳಿ ಗಾಳಿಗೆ ಸೊಂಕಾದ್ರ ಚಟ್ಟಿ ಕಟ್ಟುವುದು ಯಾವಲ್ಲಿ, ಸೂರ್ಯಾಗ ಬಿಸಲ
ಯಾವಲಿ ಕಾಸಬೇಕು, ಯಾವಲಿ ಒಲಿ
ಹತ್ತಿದರ
ಅಸೂರ್ಯಾಗ ಬಿಸಲ
ಹತ್ತಿದರ
ಅಯ್ಯೋ ಗಿಡದ ನೆರಳ
ಆಧಾರ
ನೀ ತಿಳಿದ ಹೇಳೋ ಕವಿಗ,
ಕವಿಸಾರ
ನೀರಿಗೆ ಉಕ್ಕ ಬಂದ್ರ ನೀರ
ನೀರ ಏನ ಹಾಕತಾರ,
ಏನ ಹಾಕತಾರ
ನೀರಿಗೆ ಉಕ್ಕ ಬಂದ್ರ ನೀರ
ನೀರ ಏನ ಹಾಕತಾರ, ಏನ ಹಾಕತಾರ
ಏನ ಹಾಕತಾರ
ಯಾವ ರಾಜ ದೊಡ್ಡವ ಹೇಳೋ ತಮ್ಮ ರಾಜರಲ್ಲಿ?
ರಾಜರಲ್ಲಿ.
ಗಣಪತಿಗಳ ಎಷ್ಟ ಮಂದಿ ಉಸಿರಬೇಕು
ಸವದಲ್ಲಿ.
ಗಣಪತಿಯ ಮೊದಲಿನ ಶಿರ
ಹೋಯ್ತು ಯಾವಲ್ಲಿ?
ಎಲ್ಲಿ ಸಾಲಿ ಕಲಿತು
ಬ್ರಹ್ಮದೇವರ?
ಅವಾಗ
ಯಾರ ಇದ್ರು ಮಾಲಕರ?
ಐ ಮಾತ ಬಾಳ ದುಷ್ಟ.
ದುಸ್ತರ.
ಬ್ರಾಹ್ಮಣ ಇಂದ್ರ ಶಿರ ಎಲ್ಲಿ ಐತು ಶಾಹಿ?
ಯಾವ ಶಾಹೀರ?
ಏಳು ಶಾಯಿರಾಗಿ
ಬ್ರಾಹ್ಮಣ ಇಂದ್ರ ಶಿರ ಎಲ್ಲಿ ಐತು ಶಾಹಿ?
ಯಾವ ಶಾಹೀರ?
ಏಳು ಶಾಯಿರಾಗಿ.